ಇನ್ನು ದರ್ಶನ್ ಕುಟುಂಬಸ್ಥರು ಈಗ ದೇವರ ಮೊರೆ ಹೋಗಿದ್ದಾರೆ. ಪ್ರಮುಖವಾಗಿ ಅವರ ಭಾವ ಮಂಜುನಾಥ್ ಅಂತೇಳಿ ಅವರು ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ದರ್ಶನ್ ಹೆಸರಿನಲ್ಲಿ ಅವರ ಭಾವ ಮಂಜುನಾಥ್ ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಈಗ ಕೊಲೆ ಪ್ರಕರಣದಲ್ಲಿ ಜೈಲು ಅಂದ್ರೆ ಕಂಬಿ ಹಿಂದೆ ಇರುವಂತಹ ದರ್ಶನ್ ಅವರು ಆದಷ್ಟು ಬೇಗ ಮುಕ್ತರಾಗ್ಲಿ ಅಂತ ಹೇಳಿ ಪಾಪ ಇವರು ಪೂಜೆಯನ್ನ ಸಲ್ಲಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಶನೈಶ್ವರ ಆಂಜನೇಯನಿಗೆ ಪೂಜೆ ಸಲ್ಲಿಸಿದ್ದಾರೆ. ಕೈಗಾ ವಸತಿ ಸಂಕೀರ್ಣದಲ್ಲಿರುವಂತಹ ರಾಮಲಿಂಗೇಶ್ವರ ದೇಗುಲ ಇದು. ನೋಡಿ, ದೃಶ್ಯದಲ್ಲಿ ನೋಡ್ತಾ ಇದ್ರಿ TV9ಗೆ ಲಭ್ಯ ಆಗಿರುವಂತಹ ಒಂದು ಎಕ್ಸ್ಕ್ಲೂಸಿವ್ ಫುಟೇಜ್. ಇವರೇ ಮಂಜುನಾಥ್ ಅಂತ ಹೇಳಿ ದರ್ಶನ್ ಅವರ ಭಾವ ಇವರು. ಆದಷ್ಟು ಬೇಗ ಈ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳಿ ಪಾಪ ಅವರು ದೇವರ ಮೊರೆ ಹೋಗಿದ್ದಾರೆ. ಎಷ್ಟೇ ಇದ್ರು ಫ್ಯಾಮಿಲಿಯ ಸದಸ್ಯರು, ಸೊ ಹಾಗಾಗಿ ಆದಷ್ಟು ಬೇಗ ಇದೆಲ್ಲದರಿಂದನೂ ಕೂಡ ಮುಕ್ತರಾಗಿ ಬರಲಿಯಪ್ಪ ಅಂತ ಹೇಳಿ ಅವರು ದೇವರು ಮೊರೆ ಹೋಗಿದ್ದಾರೆ. ನಮ್ಮ ಪ್ರತಿನಿಧಿ ಸೂರಜ್ ಮಾತನಾಡಿಸಿದ್ದಾರೆ ಮಂಜುನಾಥ್ ಅವರನ್ನ, ಮನೆ ನೋಡೋಣ.
ದರ್ಶನ್ ಅವರ ಸಹೋದರಿಯ ಗಂಡ ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತು ದರ್ಶನ್ ಅವರು ಆರೋಪಿಯಾಗಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ. ಈ ಎಲ್ಲ ಪ್ರಕರಣದ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಸರ್, ಈ ಪ್ರಕರಣ ಆಗಿರೋದು ನಮಗೂ ಬೇಜಾರು ತರೋಂಥ ಸಂಗತಿನೇ. ಅವ್ರು ಏನೇ ಮಾಡಲಿ ಸ್ವಲ್ಪ ಅವ್ರನ್ನ ಶಾಂತವಾಗಿದ್ದರು ಅವ್ರನ್ನ ಶಾಂತವಾಗಿರೋಕೆ ಬಿಡೋದಿಲ್ಲ. ಏನಾದ್ರು ಒಂದೊಂದು ಕಿರಿಕಿರಿ ಕಿರಿಕಿರಿ ಮಾಡಿ ಅವ್ರಿಗೆ ಸ್ವಲ್ಪ ಅವ್ರಿಗೆ ಕೋಪ ಬರೋಂಗೆ ಮಾಡ್ತಾರೆ. ಆದರೆ ಅಷ್ಟೆಲ್ಲ ಆಗಿನೂ ಇಷ್ಟು ಜನ ಫ್ಯಾನ್ ಫಾಲೋಯಿಂಗ್ ಇದೆ ಅಂದರೆ ಅವ್ರು ಮಾಡೋ ಒಳ್ಳೆ ಕೆಲಸಗಳು, ಅವ್ರಿಗಿರೋ ಒಳ್ಳೆತನ ಅದನ್ನೇ ಅವ್ರನ್ನ ಕಾಪಾಡ್ತಾ ಇದೆ. ಅಂದರೆ ಅವ್ರಿಗಿದೆ ಒಳ್ಳೆ ಗುಣ. ಯಾಕೆಂದರೆ ಮೊದಲಿಂದ ನಾವು ನೋಡ್ತಾ ಇದ್ದೀವಲ್ಲ, ಮನೇಲೂ ಅಷ್ಟೇ ಎಷ್ಟು ಹಂಬಲಾಗಿರ್ತಾರೆ, ಆ ಗುಣಗಳೇ ಅವ್ರನ್ನ ಕಾಪಾಡೋದು.
ಸರ್, ಇದು ಪ್ರಕರಣ ಏನು ಹೊರಗಡೆ ಬಂತು, ಸುದ್ದಿಯಲ್ಲಿ ನೀವು ನೋಡಿದರೆ, ಸುದ್ದಿ ಚಾನೆಲ್ಗಳಲ್ಲಿ ನೋಡಿ ನಿಮ್ಗೆ ಗೊತ್ತಾಯ್ತಲ್ಲ, ಅವಾಗ ಏನು ಅನಿಸುತ್ತೆ ಸರ್ ಈ ವಿಚಾರ? ಈ ರೀತಿಯಾಗಿ ಒಂದು ಆರೋಪಿಯಾಗಿ ದರ್ಶನ್ ಅವರು ಇದ್ದಾರೆ, ಈ ಪ್ರಕರಣದಲ್ಲಿದ್ದಾರೆ ಅಂತ ನಿಮ್ಗೆ ಗೊತ್ತಾದ ಏನು ಅನಿಸುತ್ತೆ ಸರ್?
ಆರೋಪಿ ಅಂತ ಇನ್ನೂ ಡಿಸೈಡ್ ಆಗಿಲ್ಲ ಸರ್. ಅದು ಡಿಸೈಡ್ ಆದಮೇಲೆ ನೋಡೋಣ. ಯಾಕೆಂದರೆ ಅವ್ರು ಆ ಥರ ಮಾಡೋರಲ್ಲ. ಯಾಕೆಂದರೆ ನಾವು ಮೊದಲಿಂದ ನೋಡ್ದಂಗೆ ಅವ್ರಿಗೆ ಯಾರು ಆ ಥರ ಪ್ರೊವೋಕ್ ಮಾಡ್ತಾರೆ ಹೊರತು ಅವರಾಗೆ ಅವರು ಏನು ಯಾವುದಕ್ಕೂ ಹೋಗೋದಿಲ್ಲ. ಯಾಕೆಂದರೆ ಅವ್ರದ್ದು ಥಿಂಕಿಂಗು, ಅವ್ರದ್ದು ಲೈಫ್ ಸ್ಟೈಲೇ ಬೇರೆ ಇದೆ, ಅವ್ರ ಖುಷಿಗಳೇ ಬೇರೆ. ಮತ್ತು ಅಂದರೆ ಅವ್ರಿಗೆ ಪ್ರಾಣಿ ಪಕ್ಷಿ ಅಂಥದ್ದೆಲ್ಲ ತೊಗೊಂಡು ಅವ್ರು ಅದ್ರ ಜೊತೆಲೇ ಇರೋದಕ್ಕೆ ಭಾಳ ಇಷ್ಟಪಡ್ತಾರೆ, ಸಂತೋಷವಾಗಿರ್ತಾರೆ. ಅವ್ರು ಯಾರು ಡಿಸ್ಟರ್ಬ್ ಮಾಡಬಾರ್ದು ಅವ್ರನ್ನ ಅಷ್ಟೇ. ಅವ್ರ ಕೆಲಸ ಆಯಿತು, ಅವರು ಭಾಳ ಪಂಕ್ಚುವಲ್ ಆಗಿ ಎಲ್ಲ ಅವ್ರ ಕೆಲಸಗಳು ಏನೇನಿದೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ.
ಅಂದರೆ ಈ ಪ್ರಕರಣದಿಂದ ಮುಕ್ತವಾಗಿ ಬರ್ತಾರೆ, ಈ ಪ್ರಕರಣದಲ್ಲಿ ಯಾವುದೇ ರೀತಿ ಭಾಗಿಯಾಗಿಲ್ಲ ಅಂತ ನೀವು ಹೇಳ್ತೀರಾ ಸರ್?
ಖಂಡಿತ ಸರ್, ಈಚೆ ಬರ್ತಾರೆ, ಕ್ಲೀನ್ ಚಿಟ್ಟಲ್ಲಿ ಈಚೆ ಬರ್ತಾರೆ. ಬಂದು ಜನಸೇವೆ ಮಾಡಬೇಕು, ನನಗೆ ಅದೇ ಇಷ್ಟ. ಅದನ್ನು ನೋಡ್ಬೇಕು ನಾವು, ಅದೆಲ್ಲ ಆಗುತ್ತೆ, ಹಾಗೆ ಆಗಬೇಕು ಅಂತ ದೇವ್ರಲ್ಲಿ ಕೇಳ್ಕೊಳ್ಳೋಣ ಎಲ್ಲರೂ.